ಹಂಗರ ಮಾಡ ಹುಡುಗಿ ಹಿಂಗರ ಮಾಡ.
ಹ್ಮ್
ಬಲ್ಬಲ ಸ್ವಲ್ಪ ಸರ್ದ್ ನಡ್ರಿ, ಹೇಳ್ತೀನಿ ನನಗೆ.
ನಾನು ನಿಂದ್ರಂಗಿಲ್ಲ ಹೇಳಿ.
ಹಂಗರ ಮಾಡ ಹಿಂಗರ ಮಾಡ, ಹೆಂಗಾರ ಮಾಡಿ ನನ್ನ ಪ್ರೀತಿ ಮಾಡ, ಹೆಂಗಾರ ಮಾಡಿ ನನ್ನ ಪ್ರೀತಿ ಮಾಡ, ಹಂಗರ ಮಾಡ ಹಿಂಗರ ಮಾಡ, ಹೆಂಗಾರ ಮಾಡಿ ನನ್ನ ಪ್ರೀತಿ ಮಾಡ.
ಹಂಗಲ್ಲ ರಾಜ, ನಾನ್ ಹೇಳ್ತೀನಿ ಕೇಳ. ಕೊತ್ತರ ನೋಡೋ ಹುಡುಗ ನೆತ್ತರ ಮಾಡೋ,
ರೆಡಿ.
ಕೊತ್ತರ ಮಾಡೋ ಹುಡುಗ ನೆತ್ತರ ಮಾಡೋ, ಹೆಂಗಾರ ಮಾಡಿ ನನ್ನ ಪ್ರೀತಿ ಮಾಡೋ, ಹೆಂಗಾರ ಮಾಡಿ ನನ್ನ ಪ್ರೀತಿ ಮಾಡೋ, ಕೊತ್ತರ ಮಾಡೋ ಇಲ್ಲ ನೆತ್ತರ ಮಾಡೋ, ಕೊತ್ತರ ಮಾಡೋ ಇಲ್ಲ ನೆತ್ತರ ಮಾಡೋ, ಹೆಂಗಾರ ಮಾಡಿ ನನ್ನ ಪ್ರೀತಿ ಮಾಡೋ, ಹೆಂಗಾರ ಮಾಡಿ ನನ್ನ ಪ್ರೀತಿ ಮಾಡೋ.
ಗೋಟ್ ನಿತ್ತೈತೆ ನಂದು ಗೋಟ್ ನಿತ್ತೈತೆ, ಗೋಟ್ ನಿತ್ತೈತೆ ನಂದು ಗೋಟ್ ನಿತ್ತೈತೆ,
ಹೇಳ
ಕಿಸೆದಾನ ಪೆನ್ನ ಗೋಟ್ ನಿತ್ತೈತೆ, ಗೋಟ್ ನಿತ್ತೈತೆ ನಂದು ಗೋಟ್ ನಿತ್ತೈತೆ, ಕಿಸೆದಾನ ಪೆನ್ನ ಗೋಟ್ ನಿತ್ತೈತೆ.
ಹಂಗಲ್ಲ ರಾಜ, ಬಾಯಾಗರ ಹಾಕೋ ಇಲ್ಲ ಕೈಯಾಗರ ಕೊಡೋ, ಬಾಯಾಗರ ಹಾಕೋ ಇಲ್ಲ ಕೈಯಾಗರ ಕೊಡೋ, ಹೆಂಗಾರ ಮಾಡಿ ನನಗ ಪೇಡೆ ಕೊಡು, ಹೆಂಗಾರ ಮಾಡಿ ನನಗ ಪೇಡೆ ಕೊಡು, ಹೆಂಗಾರ ಮಾಡಿ ನನಗ ಪೇಡೆ ಕೊಡು.
ಸೋರಾಕತ್ತೈತೆ ನಿಂದು ಸೋರಾಕತ್ತೈತೆ,
ಏನು
ಸೋರಾಕತ್ತೈತೆ ನಿಂದು ಸೋರಾಕತ್ತೈತೆ, ಮೂಗ್ನ್ಯಾನ ಸುಂಬಳ ಸೋರಾಕತ್ತೈತೆ, ಸೋರಾಕತ್ತೈತೆ ನಿಂದು ಸೋರಾಕತ್ತೈತೆ, ಮೂಗ್ನ್ಯಾನ ಸುಂಬಳ ಸೋರಾಕತ್ತೈತೆ.
ಹೋಗ್ಬಿಡ್ ನನ್ ರಜಾ. ಅಂತೂ ಇಂತೂ ನಮ್ಮ ಅಪ್ಪ ಸಿಟಿಗೆ ಹೋಗ್ಯಾನ, ಹಾಗಾದ್ರೆ ನಾನು ಹೋಗಿ ಬರ್ಲಿ. ಟಾಟಾ ಬಾಯ್ ಬಾಯ್.
ಏನ್ರಿ, ನಾನಿವತ್ತು ದೇವರ ಗುಡಿಗೆ ಹೋಗಿ ತುಪ್ಪದ ದೀಪ ಹಚ್ಚಿ ಬರ್ತೇನೆ.
ಪದ್ಮ, ಇವತ್ತು ಒಳ್ಳೆ ಉಲ್ಲಾಸದಿಂದ ದೇವಸ್ಥಾನಕ್ಕೆ ಹೊರಟಂತೆ ಕಾಣುತ್ತದೆಯಲ್ಲ, ಮತ್ತೇನಾದ್ರೂ ಹೊಸ ವಿಶೇಷ ಇದೆಯೇನು?
ಸ್ವಾಮಿ, ನಿಜ, ಆ ದೇವರು ಎಲ್ಲ ನಮಗೆ ಸುಖಕ್ಕಿಂತಲೂ ಹೆಚ್ಚಿನ ಸುಖವನ್ನೇ ಕೊಟ್ಟು ಬಿಟ್ಟಿದ್ದಾರೆ. ಅದಕ್ಕೆ ಹೋಗಿ ಆ ದೇವರಿಗೆ ಭಕ್ತಿಯಿಂದ ತುಪ್ಪದ ದೀಪ ಹಚ್ಚಿ ಬರ್ತೇನೆ.
ಅಂದರೆ ನಿನ್ನ ಮಾತಿನ ಅರ್ಥ ಆ ದೇವರು ಮತ್ತೇನಾದ್ರೂ ನಮ್ಗೆ ಹೆಚ್ಚಿಗೆ ಶ್ರೀಮಂತಿಗೆ ಸಿಗುವ ನಿಧಿ ಏನಾದರೂ ಪತ್ತೆ ಹಚ್ಚಿದನೇನು?
ಆ ನಿಧಿಗಿಂತ ಹೆಚ್ಚಿನ ನಿಧಿಯನ್ನೇ ಕೊಟ್ಟು ಬಿಟ್ಟಿದ್ದಾನೆ. ಒಟ್ಟಾರೆ ನಾವು ಭಾಗ್ಯವಂತರು.
ಪದ್ಮ, ನೀನು ಬರುವಾಗ ತಿಟ್ಟು ಮಾತನಾಡಿದರೆ ನನಗೇನು ಅರ್ಥವಾಗಬೇಕೆ? ಇದ್ದ ವಿಷಯವನ್ನು ಏನೆಂದು ಬಿಚ್ಚಿ ಹೇಳಬಾರದೆ?
ಆ ವಿಷಯ ಬಿಚ್ಚಿ ಹೇಳಲು ನನಗೆ ಯಾಕೋ ತುಂಬಾ ನಾಚಿಕೆ ಆಗ್ತಾ ಇದೆ ರೀ.
ಹಾ, ನಾಚಿಕೊಳ್ಳುವಂತ ವಿಷಯವೂ ಕೂಡ ಹೆಣ್ಣಿನ ಮನದಲ್ಲಿ ಇರುತ್ತದೆ ಏನು? ಪರವಾಗಿಲ್ಲ, ನನ್ನ ನಿನ್ನ ಬಿಟ್ಟರೆ ಮತ್ತಾರು ಇಲ್ಲವಲ್ಲ ಈ ಮನೆಯಲ್ಲಿ. ಬೇಗ ಹೇಳು ಪದ್ಮ, ಗುಪ್ತ ವಿಷಯ.
ಸ್ವಾಮಿ, ನಿಮ್ಮ ಮುಂದೆ ಆ ವಿಷಯವನ್ನು ಬಿಚ್ಚಿ ಹೇಳದೆ ಮತ್ತೆ ಯಾರ ಮುಂದೆ ಹೇಳಲಿ? ನಾನೀಗ ನಾನೀಗ ಮೂರು ತಿಂಗಳ ಗರ್ಭವತಿ.
ಪದ್ಮ, ಪದ್ಮ, ಅಂದರೆ ನೀನೀಗ ಮೂರು ತಿಂಗಳ ಗರ್ಭವತಿ. ನಿಜವಾಗಲೂ ಈ ಮಾತು ಸತ್ಯವೇ?
ಯಾಕೆ ಸ್ವಾಮಿ, ನನ್ನ ಮಾತಿನ ಮೇಲೆ ನಿಮಗೆ ಅನುಮಾನವೇ? ಸ್ವತಃ ನನ್ನ ಬಾಯಿಂದ ನಾನೇ ಬಿಚ್ಚಿ ಹೇಳಿದ್ರು ತಾನೇ ನಿಮಗೆ ಸತ್ಯ ಏನು ಅಂತ ಗೊತ್ತಾಗೋದಿಲ್ಲವೇ?
ಸಂತೋಷ ಎಂದಿಲ್ಲದಷ್ಟು ಸಂತೋಷವಾಗಿದೆ ಪದ್ಮ ನನಗೆಂದು. ಸ್ವಲ್ಪ ದಿನಗಳಲ್ಲಿ ನಾನೊಂದು ಮಗುವಿಗೆ ತಂದೆಯಾಗುತ್ತೇನೆಂದಾಗ ನನಗೆಷ್ಟು ಸಂತೋಷವಾಗಿದೆ ಗೊತ್ತೇ? ನಿನ್ನನ್ನು ಅಪ್ಪಿ ಮುತ್ತಿಡುವಷ್ಟು ಉಲ್ಲಾಸ ಉಕ್ಕಿ ಹರಿಯುತ್ತಿದೆ ನನಗೆಂದು. ಹಾ, ಇದೇ ಸಂತೋಷದ ಸಮಯದಲ್ಲಿ ಒಂದು ಪ್ರೇಮಗೀತೆ ಏನಾದ್ರು ಹಾಡಬಾರದೆ?
ನೀನೇ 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 ತಾನೇ ಈ ಜನ್ಮದ ಕಲ್ಪನೆ. ನೀನೇ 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 ತಾನೇ ಈ ಜನ್ಮದ ಕಲ್ಪನೆ. ನನ್ನ ಉಸಿರಾನೆ, ನನ್ನ ಉಸಿರೇ, ನನ್ನ ಉಸಿರಾನೆ, ನನ್ನ ಉಸಿರೇ, ಎಂದಿಗೂ ಎಂದಿಗೂ ನೀನೇ.
ಸ್ವಾಮಿ, ನಾನೀಗಾಗಲೇ ದೇವಸ್ಥಾನಕ್ಕೆ ಹೋಗಿ ತುಪ್ಪದ ದೀಪ ಹಚ್ಚಿ ಬರ್ತೀನಿ.
ಆಯ್ತು ಪದ್ಮ.
ನನ್ನ ಹೆಂಡತಿ ಪದ್ಮ ಈಗ ಈಗ ಮೂರು ತಿಂಗಳ ಗರ್ಭವತಿ. ಪದ್ಮ ಒಂಬತ್ತು ತಿಂಗಳು ಹೊತ್ತು ಎತ್ತು ತಾಯಿಯಾಗಬೇಕೆಂಬ ಹಿರಿಯಾಸೆ ಆ ನಿನಗಿರಬಹುದು. ಆದರೆ ತಂದೆಯಾಗುವ ಸಂತೋಷ ಮಾತ್ರ ನನಗೆ ಕಿಂಚಿತ್ತೂ ಇಲ್ಲ. ಪದ್ಮ, ನಾನು ನಿನಗೆ ಆಸೆಪಟ್ಟು ತಾಳಿ ಕಟ್ಟಿದ ನಿನಗಲ್ಲ ಪದ್ಮ. ನಿನ್ನ ಹೆಸರಿನಲ್ಲಿದ್ದ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ನಿನ್ನೆಲ್ಲ ಆಸ್ತಿ ನನ್ನಂತೆ ದಕ್ಕಿಸಿಕೊಳ್ಳ ಮಾದ ಆಸೆಗಾಗಿ. ಆ ಆದರೆ ನನ್ನ ಆಸೆಯನ್ನು ನಿಷ್ಫಲವಾಗುವ ದುಸ್ಥಿತಿ ಬಂದೊದಗಿದೆ ಎಂದು. ಅದಕ್ಕಾಗಿ ನಾಳೆ ಪದ್ಮಾಳ ಹೊಟ್ಟೆಯಲ್ಲಿ ಹುಟ್ಟುವ ಮಗವೇ ಆ ನನ್ನೆಲ್ಲ ಆಸೆಗೆ ಹೊಣೆಗಾರನಾಗುತ್ತಾನೆ. ಅದಕ್ಕೂ ಮುಂಚೆ ನಾನೊಂದು ತಕ್ಕ ಉಪಾಯ ಹುಡುಕಲೇಬೇಕು. ಹಾ, ಕರೆಕ್ಟ್. ನನ್ನ ವಿಚಾರ ಪ್ರಕಾರ ಪದ್ಮಾಳ ಗರ್ಭಪಾತವಾಗುವಂತೆ ಮಾಡಲೇಬೇಕು. ಆ ಅಂದರೆ ಮಾತ್ರ ನನ್ನ ಕಾರ್ಯಕ್ಕೆ ತಕ್ಕ ಯಶಸ್ವಿ. యుద్ధానికి సిద్ధంపైతే సైనికులు లెక్క తయకడదు. రాజావానంటే రాజ్యం గెలిచి బలం ఉండాలి. ఆ ఇది ఈ ప్రతాప మూల సిద్ధాంతం.
ವಿದ್ಯಾ, ಈ ವನದ ವಸಂತ ಮಾಸದ ಕೋಗಿಲೆಗಳ ಹಾಡುವ ಸುಮಧುರ ಗಾನ, ಆ ಶಂಕರನ ಶಂಖವಾದ್ಯದ ಶಂಕದ ಸಂಭ್ರಮದ ಸುರದ ಔತಣ, ಈ ನವಿಲಿನ ನರ್ತನ, ಈ ಜಿಂಕೆಗಳ ಸ್ಪಂದನ, ಇವೆಲ್ಲವನ್ನು ನೋಡಲು ನಮ್ಮ ಎರಡೂ ಕಣ್ಗಳು ಸಾಲದಂತಾಗಿದೆ ಈ ವನದ ಸೊಬಗು.
ನಿಜವಿದೆ ಈ ನಿಮ್ಮ ಮಾತು. ನಿಸರ್ಗವನ್ನ ಮಾನವನಳಿವ ಆಕರ್ಷಿಸುವಂತೆ ನೋಡಿ, ಪ್ರೇಮಿಗಳು ಬಯಸೋದು ಹೂದೋಟವನ್ನ, ಕವಿಗಳು ಬಯಸೋದು ನಿಸರ್ಗವನ್ನ ಎಂಬಂತೆ ನೀವೇನು ಕಾಕಿ ಬಟ್ಟೆ ತೊಟ್ಟಿರುವ ಸಬ್ ಇನ್ಸ್ಪೆಕ್ಟರ್ ಆಗಿ ಈ ವನಕ್ಕೆ ಆಗಮಿಸ್ಬಿಟ್ಟಿದ್ರಲ್ಲ. ನೋಡಿ, ನೀವೊಂದು ಪೊಲೀಸ್ ಇನ್ಸ್ಪೆಕ್ಟರ್ ಆಗಿ ಈ ರೀತಿ ನಿಸರ್ಗವನ್ನ ಅಚ್ಚುಕಟ್ಟಾಗಿ ಹೊಗಳ್ತಾ ಇದ್ದೀರಲ್ಲ, ನಿಜವಾಗ್ಲೂ ನಿಮ್ಮಂತ ಪತಿದೇವರನ್ನ ಪಡಿಬೇಕಾದ್ರೆ ನಾನು ಪೂರ್ವ ಜನ್ಮದಲ್ಲಿ ಪುಣ್ಯ ಮಾಡಿದಂತೆ ಸರಿ.
ವಿದ್ಯಾ, ಈ ಮಾನವ ಜೀವಿ ಈ ಭೂಮಿಯ ಮೇಲೆ ಹುಟ್ಟಿದ ಮೇಲೆ ತಮ್ಮ ಜನ್ಮವನ್ನು ಸಾರ್ಥಕ ಮಾಡಿಕೊಳ್ಳುವುದಕ್ಕೆ ಒಂದು ಕಾಲಾವಕಾಶವಿದೆ. ಪ್ರೀತಿಯಿಂದ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡಾಗ ಪ್ರೇಮವೆಂಬ ಮೊಳಕೆ ಬೀಜ ಒಡೆಯುತ್ತದೆ. ಆ ಪ್ರೇಮವೆಂಬ ಬೀಜವನ್ನು ಹೆಣ್ಣು ತನ್ನ ಉಡಿಯಲ್ಲಿ ಹಾಕಿಕೊಂಡು ಮ ಪೋಷಣೆ ಮಾಡಿದಾಗ ಮಕ್ಕಳೆಂಬ ರಾಶಿ ಕೈ ಸೇರುತ್ತದೆ. ಆಗ ಎಂಥ ಗಂಡಾಂತರವೇ ಬಂದರೂ ಅದನ್ನು ಧೈರ್ಯದಿಂದ ಎದುರಿಸಿ ನಿಲ್ಲಲು ಸರ್ವ ಸಿದ್ಧರಾಗಿ ನಿಲ್ಲಬೇಕು ವಿದ್ಯಾ, ಸರ್ವ ಸಿದ್ಧರಾಗಿ ನಿಲ್ಲಬೇಕು.
ಪಕ್ವವಾದ ಅಭಿರುಚಿಯೇ ನನ್ನಲ್ಲಿರುವಾಗ ನನಗೆ ಯಾವ ಭಯವಿದೆ ಹೇಳಿ? ಯಾಕಂದ್ರೆ ನಿಮ್ಮ ಒಲವು ಬಯಸಿ ಬಂದವಳು ನಾನು, ತಮ್ಮ ಸತಿಯಿಂದ ಸ್ವೀಕರಿಸಿದವರು ನೀವು. ಅದಕ್ಕಾಗಿ ನೀವು ನನ್ನ ಜೊತೆ ಇರುವವರೆಗೂ ನನ್ಗೆ ಯಾವುದೇ ರೀತಿಯಾದಂತಹ ಭಯವಿಲ್ಲ. ನಮ್ಮ ಇರುವರ ಮಧ್ಯೆ ಎಂತಹ ಬಿರುಗಾಳಿ ಬೀಸಿದ್ರೂ ಸರಿ, ನಾವಿಬ್ರು ದೂರ ಆಗೋದಕ್ಕೆ ಸಾಧ್ಯನೇ ಇಲ್ಲ.
ವಿದ್ಯಾ, ಮಾನವನಿಗೆ ಎರಡು ಕಣ್ಣುಗಳಿದ್ದರೂ ಕೂಡ ಒಂದೊಂದು ಸಾರಿ ಸಂದರ್ಭಕ್ಕನುಗುಣವಾಗಿ ಆ ಕಣ್ಣು ಕುರುಡಾಗಿ ವರ್ತಿಸುವುದು ಸಹಜ. ಆ ದೇವರು ಈ ಭೂಮಿಯ ಮೇಲೆ ಹುಟ್ಟಿಸಬೇಕಾದರೆ ಜ್ಞಾನದ ಕಣ್ಣು ಕೊಟ್ಟು ಕಳಿಸಿರುತ್ತಾನೆ. ಆದರೆ ಮಾನವ ಅದನ್ನು ಮರೆತು ಅಜ್ಞಾನದತ್ತ ತನ್ನ ಪಯಣ ನಡೆಸಿದ್ದಾನೆ. ಅನ್ಯಾಯದ ಮೆಟ್ಟಿಲನ್ನು ಹತ್ತುವುದನ್ನು ಬಿಟ್ಟು ನ್ಯಾಯದ ಏಣಿಯನ್ನೇರಿದರೆ ನಮ್ಮ ಜನ್ಮ ಸಾರ್ಥಕವಾಗುತ್ತದೆ ವಿದ್ಯಾ, ಸಾರ್ಥಕವಾಗುತ್ತದೆ.
ರೀ, ನೀತಿಗೆ ಕಣ್ಣು ಪ್ರೀತಿಗೆ ಉಸಿರು ಅಂತ ನಾನು ಇವಾಗ ಅರ್ಥ ಮಾಡಿಕೊಂಡಂತಾಯ್ತು. ನೋಡಿ, ನೀವು ಪೊಲೀಸ್ ಇನ್ಸ್ಪೆಕ್ಟರ್ ಆಗೋ ಬದಲು ಕಾಲೇಜ್ ಲೆಕ್ಚರ್ ಆಗಿದ್ರೆ ಒಳ್ಳೇದಿತ್ತು. ಯಾಕೆಂದ್ರೆ ಒಳ್ಳೆ ನೀತಿ ಪಾಠವನ್ನು ಹೇಳ್ಕೊಡ್ತಾ ಇದ್ರಿ.
ವಿದ್ಯಾ, ಆರಕ್ಷಕ ಠಾಣೆಯಲ್ಲಿ ಸಬ್ ಇನ್ಸ್ಪೆಕ್ಟರ್ ಆಗಿ ಡ್ಯೂಟಿ ಮಾಡುತ್ತೇನೆ. ಮನೆಯಲ್ಲಿದ್ದಾಗ ಲೆಕ್ಚರ್ ಆಗಿ ನಿನಗೆ ತಿಳುವಳಿಕೆ ಹೇಳ್ತೇನೆ. ಹಾಗೆ ಸ್ವಲ್ಪ ಟೈಮ್ ಸಿಕ್ಕಾಗ ಇಂಥ ಸುಂದರ ವನದಲ್ಲಿ ನಿನಗೆ ಪ್ರೇಮದ ಪಾಠ ಸಹ ಕಲ್ಪಿಸ್ತೇನೆ. ಬಾರೇ ಹತ್ತಿರ.
ನಿಜವಿದೆ ಈ ನಿಮ್ಮ ಮಾತು. ಈ ನಿಮ್ಮ ಮಾತುಗಳನ್ನ ಕೇಳಿಕೊಂಡು ಕೋಗಿಲೆಗಳು ಹಾಡಿದಂತಾಯಿತು, ನವಿಲು ನರ್ತಿಸಿದಂತಾಯಿತು, ಮಾಮರಗಳು ಒಂದಕ್ಕೊಂದು ಚುಮ್ಮನ ನೀಡಿದಂತೆ ಆಕಾಶದೆತ್ತರಕ್ಕೆ ಹಾರಿದಂತಾಯಿತು. ಅಷ್ಟೇ ಅಲ್ಲದೆ ಈ ಪ್ರೇಮಿಗಳನ್ನ ಪ್ರಣಯದಾಟಕ್ಕೆ ಕರೆದೊಂಡಂತೆ ಆಯಿತು. ಬನ್ನಿ ರಾಜ, ನಾವು ಕೂಡ ಹಕ್ಕಿ ಪಕ್ಷಿಗಳಂತೆ ಹಾರಾಡಿ.
ವಸಂತವೇ ನವಚೈತ್ರಗಾನವೇ ವಸಂತವೇ ನವಚೈತ್ರಗಾನವೇ.
ಬನ್ನಿ ಹೋಗೋಣ.
ಶಾಂತೇಶ್, ಸ್ವಲ್ಪ ಕುಳಿತುಕೊಳ್ಳಿ.
ಓಹೋ, ಶ್ರೀಮತಿ ಪದ್ಮಾದೇವಿಯವರೇ, ತಾವು ಎಷ್ಟೇ ಶ್ರೀಮಂತರಿದ್ದರೂ ಕೂಡ ಈ ಬಡವನನ್ನು ಇನ್ನೂ ಮರ್ತಿಲ್ಲವಲ್ಲ. ಸದ್ಯ ನನ್ನ ಪುಣ್ಯ. ಪದ್ಮಾದೇವಿಯವರೇ, ನಾನೇನು ಚೆನ್ನಾಗಿದ್ದೇನೆ. ಹಾ ಪದ್ಮಾದೇವಿಯವರೇ, ನಾನು ಹೇಗಿದ್ದರೇನೋ ಹೋಗ್ಲಿ ಬಿಡಿ. ಅಂದ ಹಾಗೆ ನಿಮ್ಮ ದಾಂಪತ್ಯ ಜೀವನ ಸುಖವಾಗಿದೆ ತಾನೆ?
ನಮ್ಮ ದಾಂಪತ್ಯ ಜೀವನ ಸುಖವಾಗಿದೆ ಶಾಂತಿ. ಆದರೆ ನೀನು ಮನಸ್ಸಿನ ಮುಳ್ಳಿನಿಂದ ಚುಚ್ಚಿ ಮಾತಾಡ್ತಿದ್ದೀರಿ ಅಷ್ಟೇ. ಆದ್ರೆ ಈ ನನ್ನ ಜೀವನದ ಪರಿಸ್ಥಿತಿ ನಿಮಗಿನ್ನೂ ಅರ್ಥವಾಗಿಲ್ಲ ಅಂತ ಕಾಣತ್ತೆ.
ಅಂಗೈಯ ಹುಣ್ಣಿಗೆ ಕನ್ನಡಿ ಏಕೆ ಬೇಕು ಪದ್ಮಾದೇವಿಯವರೇ? ನನ್ನ ಕಣ್ಮುಂದೆ ದಿನಕ್ಕೊಂದು ಚಲನಚಿತ್ರದಂತೆ ದಿನಕ್ಕೊಂದು ನಾಟಕ ಮಾಡಿ ನಿಮ್ಮ ಆಸೆಯನ್ನು ನೀವೇ ನೆರವೇರಿಸಿಕೊಂಡು ಬಿಟ್ರಿ. ಮಾನವರಾಗಿ ಹುಟ್ಟಿದ ಮೇಲೆ ನಾವು ಮಾನವರಾಗಿಯೇ ಬಾಳಬೇಕು ಹೊರತು ಮೃಗಗಳಾಗಿ ಮತ್ತೊಬ್ಬರ ಪ್ರಾಣಕ್ಕೆ ಅಪಾಯ ಮಾತ್ರ ತರಬಾರದು. ಅದು ಮಹಾಪಾಪ ಅಲ್ಲವೇ ಪದ್ಮಾದೇವಿಯವರೇ?
ಶಾಂತಿ, ನೀವು ನನ್ನ ಬಗ್ಗೆ ಬಹಳ ತಪ್ಪಾಗಿ ತಿಳಿದುಕೊಂಡಿದ್ದೀರಾ. ನಾನು ಖಂಡಿತ ನಿಮಗೆ ಮೋಸ ಮಾಡಿಲ್ಲ ಶಾಂತೇಶ್, ಮೋಸ ಮಾಡಿಲ್ಲ. ನನ್ನ ಜೀವಕ್ಕೆ ನಾನೇ ಮುಳ್ಳು ಚುಚ್ಚಿಕೊಂಡಿದ್ದೇನೆ. ಆದರೆ ದಯವಿಟ್ಟು ನನ್ನನ್ನು ಅಷ್ಟೊಂದು ಕೀಳಾಗಿ ಕಾಣಬೇಡಿ ಶಾಂತೇಶ್. ನನ್ನ ಪರಿಸ್ಥಿತಿಯನ್ನು ಸ್ವಲ್ಪ ಅರ್ಥ ಮಾಡಿಕೊಳ್ಳಿ.
ಮೇಲು ಕೀಳು ಎಂಬ ಭಾವನೆ ನನ್ನ ಹೃದಯದಲ್ಲಿ ನೀನಿಟ್ಟಿದ್ದರೆ ನಾನೇಕೆ ಪ್ರೇಮ ಪಾಶದಲ್ಲಿ ಸಿಲುಕಿ ಹುಚ್ಚಳಂತೆ ಅಲೆದಾಡುತ್ತಿದ್ದೆ. ಮೋಸ ಮಾಡದರಲ್ಲೂ ಸ್ವಲ್ಪ ಮಿತಿ ಇರಬೇಕು. ತಂದೆ ಮಗಳ ಮೋಸದ ವಿಚಾರಕ್ಕೊಳಗಾಗಿ ನಾನು ತುಂಬಿದ ಸಭೆಯೊಳಗೆ ಮರ್ಯಾದೆ ಶೂನ್ಯನಾದೆ. ಅಡಕೆಗೆ ಹೋದ ಮಾನ ಆಡ ಕೊಟ್ಟರು ತಿರುಗಿ ಬಾರದು. ನಿಜ ಹೇಳು ಪದ್ಮ, ಅಂದು ಮದುವೆ ಮಂಟಪಕ್ಕೆ ಏಕೆ ಬರಲಿಲ್ಲ?
ದಯವಿಟ್ಟು ಆ ವಿಷಯವನ್ನು ಮಾತ್ರ ಕೇಳಬೇಡಿ ಶಾಂತೇಶ್. ಆವತ್ತು ನಾನು ಆ ಮದುವೆ ಮಂಟಪಕ್ಕೆ ಬಂದಿದ್ದರೆ ಈ ನಿಮ್ಮ ಜೀವನವೇ ದುರಂತಕ್ಕೀಡಾಗಿ ಹೋಗುತ್ತಿತ್ತು.
ಅಂದರೆ ಈಗ ನಿನ್ನ ದೃಷ್ಟಿಯಲ್ಲಿ ಈ ನನ್ನ ಜೀವನ ಸುಖದ ಸಾಗರದಲ್ಲಿದೆ ಏನು? ಅಂದು ನಾನು ನಿಮ್ಮ ಮನೆಗೆ ಬಂದಾಗ ನಿಮ್ಮ ತಂದೆಯವರು ನನ್ನನ್ನೇ ಮೊದಲೇ ನನ್ನನ್ನು ವಿಚಾರಿಸಿ ಒಳ್ಳೆಯ ಕೆಲಸ ಮಾಡಿದರು. ಆದರೆ ನೀನು ಅದಕ್ಕೆ ಅಡ್ಡ ಬಂದು ನನ್ನನ್ನು ಕೂಡಿಕೊಂಡು ಬಿಟ್ಟೆ. ಅಂದೇ ಒಂದು ತೀರ್ಮಾನ, ತಂದೆ ಮಗಳು ಕೂಡ ಕೂಡಿ ಒಂದು ತೀರ್ಮಾನ ಮಾಡಿ ಈ ಸಂಬಂಧ ಬೇಡ ಶಾಂತೇಶ್, ಮುಂದೆ ನಿಮ್ಮ ದಾರಿ ನೋಡಿಕೊ ಎಂದಿದ್ದರೆ ನಾನು ಬೀದಿಯಲ್ಲಿ ಭಿಕ್ಷೆ ಬೇಡುವ ಹುಡುಗಿನಾದರೂ ಕಟ್ಟಿಕೊಂಡು ನನ್ನ ಜೀವನವನ್ನು ಸ್ವಾರ್ಥಕ ಮಾಡಿಕೊಳ್ಳುತ್ತಿದ್ದೆ. ಹಣವಂತರ ಕೈ ಹಿಡಿಯಬೇಕೆಂಬ ಹಿರಿಯ ಆಸೆ ನಿಮ್ಮಲ್ಲಿರುವಾಗ ನಮ್ಮಂತ ಹಣವಂತರಿಗೆ ಸರಿಯಾದ ಪಾಠವನ್ನೇ ಕಲಿಸಿದಿರಿ ಅಲ್ಲವೇ ಪದ್ಮಾದೇವಿಯವರೇ?
ಇನ್ಯಾವ ರೀತಿಯಿಂದ ತಿಳಿಸಿ ಹೇಳಿದರೂ ನಿಮಗೆ ನಿಜಾಂಶ ಅರ್ಥವಾಗುತ್ತಿಲ್ಲ. ನೋಡಿ, ನಾನು ನಿಮ್ಮ ಮೇಲೆ ತುಂಬಾ ಅಪಾರವಾದ ಪ್ರೀತಿಯನ್ನೇ ಇಟ್ಟುಕೊಂಡಿದ್ದೆ. ಆದರೆ ನಮ್ಮಿಬ್ಬರ ಪ್ರೀತಿಗೆ ಯಾವತ್ತು ಬೆಂಕಿ ಇಟ್ಟಿದ್ದು ಆ ವಿಧಿ. ಅಷ್ಟೇ ಅಲ್ಲ, ಈ ನಮ್ಮ ಪ್ರೀತಿಗೆ ಬೆಂಕಿ ಇಟ್ಟಿರುವ ಆ ವಿಧಿ ನಮ್ಮ ಪ್ರೀತಿಯನ್ನೇ ಸುಟ್ಟು ಹಾಕಿ ಬಿಟ್ಟಿತ್ತು ಶಾಂತೇಶ್, ಸುಟ್ಟು ಹಾಕಿ ಬಿಟ್ಟಿತ್ತು.
ಪದ್ಮ, ಪ್ರೇಮ ಪ್ರೇಮ ಎಂಬ ಎರಡು ಅಕ್ಷರ ಕೂಡ ಗೊತ್ತಿರದ ಈ ನನ್ನ ಬರಡಾದ ದೇಹದಲ್ಲಿ ಪ್ರೀತಿ ಎಂಬ ಬೀಜವನ್ನು ಬಿತ್ತಿ ಹೆಮ್ಮರವಾಗಿ ಬೆಳೆಸಿದ್ರಿ. ಆದರೆ ಈಗ ನೀವು ಬಿರುಗಾಳಿಯಂತೆ ಬೀಸಿ ಬೇರು ಸಮೇತ ಕೆಳಗೂಳಿಸಿ ಬಿಟ್ರಿ ಆ ಮರದ ಮರವನ್ನು. ಈಗ ಆ ಮರದ ಸ್ಥಿತಿ ಯಾವ ಮನೆಯ ಒಲೆ ಬೂದಿಯಾಗುತ್ತೋ, ಯಾವ ಮನೆಯ ನೆರವು ಕೊಡುವ ಜಂತಿಯಾಗುತ್ತೋ ನನಗೊಂದು ತಿಳಿಯದಾಗಿದೆ ಪದ್ಮ, ನನಗೊಂದು ತಿಳಿಯದಾಗಿದೆ.
ಶಾಂತಿ, ಈ ನಮ್ಮ ಮೌನ ಯುದ್ಧ ಇಲ್ಲಿಗೆ ಸಮಾಪ್ತಿ ಆಗಲಿ. ನೀವು ನನ್ನ ಮೇಲೆ ತಪ್ಪಾಗಿ ತಿಳಿದುಕೊಂಡ್ರು ಪರವಾಗಿಲ್ಲ, ಆದ್ರೆ ನೀವು ಮತ್ತೆ ಇನ್ನೊಂದು ದಾರಿ ಹುಡುಕಬಹುದಲ್ಲವೇ?
ಪದ್ಮ.